ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಸ್ತ್ರೀ ಪುರುಷ ವಶೀಕರಣ ಮಂತ್ರ ಮತ್ತು ತಂತ್ರ ಎರಡನ್ನೂ ತಗೊಂಡು ಬಂದಿದ್ದೀನಿ. ಈ ಮಂತ್ರ ತಂತ್ರ ಎರಡೂ ಸೇರಿದರೆ ಯಾವುದೇ ನೀವು ಕ್ರಿಯೆ ಮಾಡಿದರೂ ಅದರ ಫಲಿತಾಂಶ ಬರೋದಕ್ಕೆ ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ, ತುಂಬ ಶೀಘ್ರವಾಗಿ ಬರುತ್ತೆ. ಅದರಲ್ಲೂ ಬೆಳ್ಳುಳ್ಳಿಯಿಂದ ಯಾರನ್ನು ಬೇಕಿದ್ದರೂ ವಶೀಕರಣ ಮಾಡಿಕೊಳ್ಳಿ. ಅದು ಹೇಗೆ ಏನು ಅದರ ವಿಶೇಷತೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆಯನ್ನು ನೀವು ಶುಕ್ರವಾರದ ದಿನ ಮಾಡಬೇಕಾಗುತ್ತೆ. ಶುಕ್ರವಾರದ ದಿನ ಮಾಡೋದಕ್ಕೆ ನಿಮಗೆ ಒಂದು ದಪ್ಪ ಆದಂಥ ಬೆಳ್ಳುಳ್ಳಿಯ ಎಸಳು ಬೇಕಾಗುತ್ತೆ. ಬೆಳ್ಳುಳ್ಳಿಯ ಎಸಳನ್ನು ಬಿಡಿಸಿಕೊಂಡು ಶುಕ್ರವಾರದ ದಿನ ದೇವರ ಮನೆಯಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು, ಸಮಯ ಬೆಳಗ್ಗೆ ಸೂರ್ಯ ಉದಯದಿಂದ ಸಂಜೆ ಸೂರ್ಯ ಅಸ್ತದವರೆಗೂ ಯಾವಾಗ ಬೇಕಿದ್ರೂ ಮಾಡಿ. ಏನು ಮಾಡಬೇಕು? ಬೆಳ್ಳುಳ್ಳಿಯ ಮೇಲೆ ಮೊದಲಿಗೆ ನಿಮ್ಮ ಹೆಸರನ್ನು ಬರೆಯಿರಿ ಮತ್ತು ಅವರ ಹೆಸರನ್ನು ಬರೆಯಿರಿ. ಬರೆದು ಅದನ್ನು ನೀವು ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠನೆ ಮಾಡಿ. ಪಠನೆ ಮಾಡಿ ಮುಗಿದ ಮೇಲೆ ಆ ಬೆಳ್ಳುಳ್ಳಿಯನ್ನು ಶುಭ್ರವಾದಂಥ ನೀರಿನಲ್ಲಿ ನೆನೆಸಿ ಇಟ್ಟುಬಿಡಿ ಅವತ್ತರ ರಾತ್ರಿ. ಮತ್ತೆ ಮರುದಿನ ಆ ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಹೋಗಿ ನೀರಿನ ಸಮೇತ ಅರಳಿ ಮರದ ಬುಡದಲ್ಲಿ ಗುಂಡಿ ತೋಡಿ ಮುಚ್ಚಿ ಹಿಂದೆ ತಿರುಗಿ ನೋಡಬೇಡಿ, ಸೀದಾ ಮನೆಗೆ ಬಂದ್ಬಿಡಿ. ಇಷ್ಟು ನೀವು ಮಾಡಿದ್ದೇ ಆದಲ್ಲಿ, ಯಾಕೆಂದರೆ ಇಲ್ಲಿ ಮಂತ್ರ ಪ್ರಯೋಗ ಆಗುತ್ತೆ, ತಂತ್ರ ಪ್ರಯೋಗ ಆಗುತ್ತೆ. ಮಂತ್ರ ಬಾಯಲ್ಲಿ ಪಠನೆ ಮಾಡ್ತೀರಾ ನೂರ ಎಂಟು ಸಾರಿ, ತಂತ್ರ ಬೆಳ್ಳುಳ್ಳಿಯಿಂದ ಕ್ರಿಯೆ ಮಾಡ್ತೀರಾ. ಇವೆರಡನ್ನು ಮಾಡೋದ್ರಿಂದ ಅವ್ರು ಎಂಥ ಪ್ರಚಂಡರೇ ಆಗಿರಲಿ, ನಿಮ್ಮಿಂದ ಎಷ್ಟೇ ದೂರ ಇರಲಿ, ನಿಮ್ಮನ್ನು ಎಷ್ಟೇ ಅವರು ಅವಾಯ್ಡ್ ಮಾಡ್ತಾ ಇರಲಿ, ಅವರಾಗ ಅವರೇ ನಿಮ್ಮ ಹತ್ರಕ್ಕೆ ಓಡಿ ಬರ್ತಾರೆ, ನನಗೆ ನೀನು ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಮುಖ ಹೃದಯಂ ಮಂ ಹಮ್ಮುಖಿ ಆಕರ್ಷಯ ಆಕರ್ಷಯ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಮುಖ ಹೃದಯಂ ಮಂ ಹಮ್ಮುಖಿ ಆಕರ್ಷಯ ಆಕರ್ಷಯ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಮಂತ್ರ ಪಠನೆ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.